ಒಡಿಶಾದ ಪುರಿಯಲ್ಲಿ ಸರಪಳಿಯಿಂದ ಬಂಧಿತನಾಗಿರುವ ಹನುಮಂತ. ಆಂಜನೇಯನು ಜಗನ್ನಾಥನ ಕೋಪಕ್ಕೆ ಗುರಿಯಾಗಿದ್ದೇಕೆ? ಇಲ್ಲಿದೆ ಸಂಪೂರ್ಣ ಮಾಹಿತಿ. ಒಡಿಶಾದ ಪುರಿಯಲ್ಲಿರುವ ಹನುಮಾನ್ ದೇವಾಲಯದಲ್ಲಿ ಹನುಮನನ್ನು ಸರಪಳಿಗಳಿಂದ ಬಂಧಿಸಲಾಗಿದೆ. ಜಗನ್ನಾಥನು ಆಂಜನೇಯನ ಮೇಲೆ ಕೋಪಗೊಂಡು ಹೀಗೆ ಬಂಧಿಸಿದ್ದಾನೆ ಎನ್ನಲಾಗಿದೆ. ಇದರ ಹಿಂದೆ ಆಸಕ್ತಿಕರ ಕತೆ ಪ್ರಚಲಿತದಲ್ಲಿದೆ. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜಗನ್ನಾಥ ದೇವಾಲಯವು ಒಡಿಶಾದ ಪೂರಿ ಕರಾವಳಿಯಲ್ಲಿರುವ ಅತ್ಯಂತ ಪ್ರಸಿದ್ಧ ಸ್ಥಳವಾಗಿದೆ. ಜಗನ್ನಾಥ ದೇವಾಲಯದ ಜೊತೆಗೆ ಇಲ್ಲಿ ನೋಡಬೇಕಾದ ಕೆಲವು ದೇವಸ್ಥಾನಗಳಿವೆ. ಅದರಲ್ಲಿ ಹನುಮಾನ್ ದೇವಸ್ಥಾನ ಕೂಡ ಒಂದು. ಜಗನ್ನಾಥ ದೇವಾಲಯಕ್ಕೆ ಸಮೀಪದಲ್ಲಿರುವ ಈ ಹನುಮಾನ್ ದೇವಾಲಯ ಕೂಡ ಅದ್ಭುತಗಳಿಗೆ ಹೆಸರುವಾಸಿಯಾಗಿದೆ. ಈ ದೇವಾಲಯದ ವಿಶೇಷವೆಂದರೆ ಇಲ್ಲಿ ಹನುಮಂತನನ್ನು ಸರಪಳಿಯಲ್ಲಿ ಬಂಧಿಸಲಾಗಿದೆ. ಆದ್ದರಿಂದಲೇ ಈ ಹನುಮಂತನಿಗೆ ಬೇಡಿ ಹನುಮಂತ ಎಂದು ಕರೆಯುತ್ತಾರೆ. ಬೇಡಿ ಎಂದರೆ ಸರಪಳಿಗಳು. ಇದು ಸಂಯಮದ ಸಂಕೇತವೆಂದು ಪರಿಗಣಿಸಲಾಗಿದೆ. ಪರಾಕ್ರಮಿ ಹನುಮಂತನನ್ನ ಸರಪಳಿಯಿಂದ ಬಂಧಿಸಲು ಕಾರಣಗಳೇನು? ಇದರ ಹಿಂದೆ ಆಸಕ್ತಿಕರ ಕಥೆಯೊಂದಿದೆ. ಇಲ್ಲಿ ಹನುಮಂತನನ್ನು ದರ್ಯಾ ಮಹಾವೀರ ಎಂದು ಕರೆಯುತ್ತಾರೆ. ದರ್ಯಾ ಎಂದರೆ ಸಮುದ್ರ. ಜಗನ್ನಾಥ ದೇವಾಲಯವನ್ನ ಸಮುದ್ರದ ಅಲೆಗಳಿಂದ ರಕ್ಷಿಸುವ ಹನುಮಂತನನ್ನು ಈ ರೀತಿ ಕರೆಯುತ್ತಾರೆ. ಈ ಪೂರಿ ಜಗನ್ನಾಥ ದೇವಾಲಯವನ್ನ ರಕ್ಷಿಸಲು ಭಗವಾನ್ ಹನುಮಂತ ಕಾವಲು ಕಾಯುತ್ತಾನೆ ಎಂದು ನಂಬಲಾಗಿದೆ. ಹನುಮನ ಮೇಲೆ ಕೋಪಗೊಂಡ ಜಗನ್ನಾಥ. ಜಗನ್ನಾಥ ದೇವಾಲಯವು ಸಮುದ್ರದ ಬಳಿ ಇರುವುದರಿಂದ ಅದರ ಅಲೆಗಳು ದೇವಾಲಯದ ಬಳಿ ಬರುತ್ತವೆ. ಒಮ್ಮೆ ಹನುಮಂತನು ಪೂರಿ ದೇವಸ್ಥಾನದ ಬಳಿ ಸಮುದ್ರದ ಅಲೆಗಳು ಬರದಂತೆ ರಕ್ಷಿಸುತ್ತಿದ್ದನು. ಆದರೆ ಇದ್ದಕ್ಕಿದ್ದಂತೆ ಹನುಮಂತನಿಗೆ ಅಯೋಧ್ಯೆಗೆ ಹೋಗಿ ಶ್ರೀರಾಮನನ್ನ ನೋಡುವ ಅಗಾಧ ಆಸೆಯಾಯಿತು. ರಾಮನ ಮೇಲಿನ ಪ್ರೀತಿಗೆ ಮಿತಿಯಿಲ್ಲದ ಕಾರಣ ಹನುಮಂತನು ಯಾರಿಗೂ ಹೇಳದೆ ತಕ್ಷಣವೇ ಅಯೋಧ್ಯೆಗೆ ಹೊರಟನು. ಅಂದು ರಾತ್ರಿ ಸಮುದ್ರದ ಅಲೆಗಳು ದೇವಸ್ಥಾನದ ಬಳಿ ನುಗ್ಗಿದ್ದರಿಂದ ಜನರು ತುಂಬ ಭಯಭೀತರಾಗಿದ್ದರು. ಆಗ ಜಗನ್ನಾಥನು ಹನುಮಂತನು ಎಲ್ಲಿದ್ದಾನೆ ಎಂದು ಕೇಳಿದಾಗ ಅವನು ಅಯೋಧ್ಯೆಗೆ ಹಠಾತ್ ಪ್ರವಾಸಕ್ಕೆ ಹೋದನೆಂದು ಸುದ್ದಿ ತಿಳಿಯುತ್ತದೆ. ಜಗನ್ನಾಥನಿಗೆ ವಿಷಯ ತಿಳಿದು ಕೋಪಗೊಳ್ಳುತ್ತಾನೆ. ಹನುಮನು ಮತ್ತೆ ವಾಪಸ್ ಬಂದಾಗ ಅವನನ್ನ ಸರಪಳಿಯಿಂದ ಬಂಧಿಸಿ ಮತ್ತೆ ತನ್ನ ಸ್ಥಾನವನ್ನ ಬಿಟ್ಟು ಹೋಗದೆ ನಗರವನ್ನ ಕಾಪಾಡುವಂತೆ ಆದೇಶಿಸಿದ್ದಾಗಿ ಕತೆ ಪ್ರಚಲಿತದಲ್ಲಿದೆ. ಹನುಮಂತನು ಸರಪಳಿ ಹಿಂದೆ ಬಂದಿಯಾಗಿರುವುದರ ಹಿಂದೆ ಮತ್ತೊಂದು ಕುತೂಹಲಕಾರಿ ಕತೆ ಕೂಡ ಜನಪ್ರಿಯವಾಗಿದೆ. ಸಮುದ್ರ ದೇವರಾದ ವರುಣ ದೇವರು ಜಗನ್ನಾಥನನ್ನ ಭೇಟಿ ಮಾಡಲು ಬಯಸಿದನು. ಆದರೆ ಅವನು ದೇವಾಲಯವನ್ನ ಪ್ರವೇಶಿಸಲು ಪ್ರಯತ್ನಿಸಿದಾಗ ಸಮುದ್ರದ ಅಲೆಗಳು ಅವನನ್ನ ಹಿಂಬಾಲಿಸುತ್ತವೆ. ಹನುಮಂತನು ವರುಣನನ್ನ ಜಗನ್ನಾಥನನ್ನು ಭೇಟಿ ಮಾಡುವುದನ್ನ ತಡೆಯುತ್ತಾನೆ. ಇದಕ್ಕೆ ಸೇಡು ತೀರಿಸಿಕೊಳ್ಳುವ ವರುಣನು ಹನುಮಂತನನ್ನು ಜಗನ್ನಾಥನನ್ನ ನೋಡುವಂತೆ ಪ್ರೇರೇಪಿಸಿ ಸಮುದ್ರ ಬಿಟ್ಟು ದೇವಸ್ಥಾನದ ಕಡೆ ಹೋಗುವಂತೆ ಮಾಡುತ್ತಾನೆ.
ಆಗ ಜಗನ್ನಾಥನು ಕೋಪಗೊಂಡು ಕರ್ತವ್ಯ ಮರೆತ ಹನುಮನನ್ನ ಹೀಗೆ ಸರಪಳಿಯಿಂದ ಬಂಧಿಸುತ್ತಾನೆ ಎಂಬ ಕತೆ ಪ್ರಸಿದ್ಧಿಯಾಗಿದೆ. ಧನ್ಯವಾದ.